ಜಯತು ಜಯ ವಿಠಲ ಪಾಂಡುರಂಗ ಪಂಡರಿನಾಥ. ಜಯತು ಜಯ ವಿಠಲ, ನಿನ್ನ ನಾಮವು ಶಾಂತಿಧಾಮವು ಸೌಖ್ಯದಾರಾಮ. ಜಯತು ಜಯ ವಿಠಲ. ಪಾವನಾಂಗ ಪಂಡರಿನಾಥ ಪಾದಸೇವಾ ಪುಣ್ಯವನೀತ. ಪಾವನಾಂಗ ಪಂಡರಿನಾಥ ಪಾದಸೇವಾ ಪುಣ್ಯವನೀತ. ಕರುಣಿಸಿ ಬಾರಯ್ಯ ದರ್ಶನ ತಾರಯ್ಯ, ಕರುಣಿಸಿ ಬಾರಯ್ಯ ದರ್ಶನ ತಾರಯ್ಯ, ಈ ನನ್ನ ಭಾಗ್ಯವಯ್ಯ ಪಾಂಡುರಂಗ ಪಾಂಡುರಂಗಯ್ಯ. ಜಯತು ಜಯ ವಿಠಲ. ಕನಸು ಮನಸ್ಸಿನ ಜೀವವು ನೀನೇ, ಅಂತರಾತ್ಮನ ಭಾವವು ನೀನೇ. ಕನಸು ಮನಸ್ಸಿನ ಜೀವವು ನೀನೇ, ಅಂತರಾತ್ಮನ ಭಾವವು ನೀನೇ. ಅನ್ಯವು ಇಲ್ಲಯ್ಯ ಎಲ್ಲವೂ ನೀನಯ್ಯ, ಅನ್ಯವು ಇಲ್ಲಯ್ಯ ಎಲ್ಲವೂ ನೀನಯ್ಯ. ತುಕವೆಂದು ಮಾತಿದಯ್ಯ ಪಾಂಡುರಂಗ ಪಾಂಡುರಂಗಯ್ಯ. ಜಯತು ಜಯ ವಿಠಲ. ನಿನ್ನ ನಾಮವು ಶಾಂತಿಧಾಮವು ಸೌಖ್ಯದಾರಾಮ. ಜಯತು ಜಯ ವಿಠಲ.
ಇವರು ಎಲ್ಲ
ನಿಮ್ ಕಡೆ ಕ್ಲ್ಯಾಪ್ ಬರ್ಬೇಕು ಸರ್, ಕ್ಲ್ಯಾಪ್ ಬರ್ಬೇಕು. ಈ ವಯಸ್ಸಲ್ಲಿ ಇಷ್ಟು ಚೆನ್ನಾಗಿ.
ಈ ಕೊಣ್ಣೂರಲ್ಲಿ ದೇವಸ್ಥಾನಗಳು ಏನೇ ಒಂದು ಕಾರ್ಯಕ್ರಮ ಫಂಕ್ಷನ್ ಇದ್ರು ಇವ್ರಿಗೆ ಆದ್ಯತೆ, ಇವರೇ ಇವರೇ ಶುರು ಮಾಡೋದು.
ಬಹಳ ಚೆನ್ನಾಗಿತ್ತು ಸರ್. ಈಗಲೇ ಇಷ್ಟು ಚೆನ್ನಾಗಿ ಆಡ್ತೀರಾ, ಆ ಟೈಮಲ್ಲಿ ಹೇಗೆ ಆಡಿರ್ಬೋದು ಸರ್?
ಮ್ಯೂಸಿಕ್ ಇದ್ರೆ
ಸಂಗೀತ ಕಲ್ತಿದ್ದೀರಾ ಸರ್?
ಸಂಗೀತ ಏನು ಕಲಿಸಿಲ್ಲ, ಹಿಂಗೆ ಹಾಡ್ತಾ ಇದ್ದೆ ಸರ್.
ನೋಡಿ, ಸಂಗೀತ ಕಲ್ತಿಲ್ಲ ಆದ್ರೂ ಕೂಡ ಹಾಡ್ತಾ ಹಾಡ್ತಾ ರಾಗ ಬಂದಿದೆ. ನೀವು ಆಗ್ಲೂ ಕೂಡ ಇದೇ ರೀತಿ ಹಾಡ್ತಾ ಇದ್ದೀರಾ?
ಸರ್ ನಾನೆಲ್ಲ.
ಈಗಲೂ ಪ್ರೆಸೆಂಟ್ ಹಾಡ್ತಾರೆ, ಇಡೀ ಕಾರ್ಯಕ್ರಮ ಇವರೇ ಆದ್ಯತೆ.
ನಾನು ಚಂದನ ಟಿವಿಲೆಲ್ಲ ಹಾಡಿದ್ದೀನಿ ಸರ್, ಚಂದನ ಟಿವಿಲೆಲ್ಲ ಹಾಡಿದ್ದೀನಿ.
ಈ ಶಾಲೆಯಲ್ಲಿ ನಿಮ್ಮ ಮಕ್ಕಳು
ಮಕ್ಕಳ ಜೊತೆ ಎಲ್ಲ ಜೊತೆ ಹಾಡಿದ್ದೀನಿ ಸರ್, ಹಾಡಿದ್ದೀನಿ. ಎಲ್ಲ ಪ್ರೋಗ್ರಾಮಲ್ಲೆಲ್ಲ ಹಾಡ್ತೀನಿ ಸರ್ ನಾನು. ದೇವ್ರ ನಾಮಗಳು ಹಾಡ್ತೀನಿ.
ನಮ್ಮ ಕೊಣ್ಣೂರು ನಗರಕ್ಕೆ ಪಾಪ್ಯುಲರ್ ಇವರೇ.
ಕಾವೇರಿ ಬಗ್ಗೆ ಯಾವ್ದಾರು ಹಾಡ್ತೀರಾ? ಕಾವೇರಿ ಬಗ್ಗೆ.
ಕಾವೇರಿಯವರಿಗೆ
ಇದೇ ಹಾಡು ಕಾವೇರಿ ವಿಶ್ವವರ್ಧನ್.
ಬಾತಾಯಿ ಭಾರತೀಯೇ ಭಾವಭಾಗ್ಯರತಿಯೇ, ಬಾತಾಯಿ ಭಾರತಿಯೇ ಭಾವಭಾಗ್ಯರತಿಯೇ. ಹೃದಯ ವೀಣೆಯ ಮೀಟಿ ಮಧುರ ಗೀತೆಯ ನೀಡೆ, ಬಾತಾಯಿ ಭಾರತಿಯೇ ಭಾವಭಾಗ್ಯರತಿಯೇ. ಕನ್ನಡದ ಕಸ್ತೂರಿ ತಿಲಕವಿಟ್ಟು ಕನ್ನಡದ ಕಾವ್ಯಗಳ ಮಾಲೆ ತೊಟ್ಟು, ಕನ್ನಡದ ಕಸ್ತೂರಿ ತಿಲಕವಿಟ್ಟು ಕನ್ನಡದ ಕಾವ್ಯಗಳ ಮಾಲೆ ತೊಟ್ಟು, ಕನ್ನಡದ ಕಾವ್ಯಕ್ಕೆ ನಾದ ತೊಟ್ಟು, ಹೂ ನಡುವೆ ಭೂಮಿಯಲ್ಲಿ ಹೆಜ್ಜೆ ಇಟ್ಟು, ಬಾತಾಯಿ ಭಾರತಿಯೇ ಭಾವಭಾಗ್ಯರತಿಯೇ. ಕಾವೇರಿ ಕಾಲ್ತೊಳೆಯೇ ಕಾದಿರುವಳು, ಗೋದಾವರಿ ದೇವಿ ಹೂ ಮುಡಿವಳು. ಕಾವೇರಿ ಕಾಲ್ತೊಳೆಯೇ ಕಾದಿರುವಳು, ಗೋದಾವರಿ ದೇವಿ ಹೂ ಮುಡಿವಳು. ಒಡಲೆಲ್ಲ ಸಂಗರಿಸೆ ತುಂಗೆ ಇವಳು, ಒಡನಾಡಿ ಭದ್ರತಾ ಜೊತೆಗಿರುವಳು. ಬಾತಾಯಿ ಭಾರತಿಯೇ ಭಾವಭಾಗ್ಯರತಿಯೇ, ಹೃದಯ ವೀಣೆಯ ಮೀಟಿ ಮಧುರ ಗೀತೆಯ ನೀಡೆ, ಬಾತಾಯಿ ಭಾರತಿಯೇ ಭಾವಭಾಗ್ಯರತಿಯೇ.
ನನ್ನ ಪರವಾಗಿ ವೈಯಕ್ತಿಕವಾಗಿ ಪ್ರೀತಿಯ ಧನ್ಯವಾದಗಳು ಸರ್ ನಿಮಗೆ.
ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.